ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಗ್ರಾಮೀಣ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಮತ್ತೊಮ್ಮೆ ಎಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಒಂದು ಅವಧಿಯಲ್ಲಿ ಗ್ರಾಮೀಣ ಅರ್ಥಶಾಸ್ತ್ರ ಅಂದರೇನು, ಗ್ರಾಮೀಣ ಅರ್ಥಶಾಸ್ತ್ರದ ಉದ್ದೇಶಗಳ ಬಗ್ಗೆ ತಿಳಿದುಕೊಳ್ಳಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಗ್ರಾಮೀಣ ಅರ್ಥವ್ಯವಸ್ಥೆಯ ಲಕ್ಷಣಗಳ ಬಗ್ಗೆ ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗಿದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಹೊಸದಾಗಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡುವುದರ ಮೂಲಕ ಆ ನಾವು ಹಾಕುವಂತ ಡೈಲಿ ವಿಡಿಯೋಗಳು ನಿಮ್ಗೆ ಏನಾಗ್ತಾವು, ನೋಟಿಫಿಕೇಶನ್ ಅಲ್ಲಿ ಲಭ್ಯವಾಗ್ತಾವು. ಓಕೆನಾ? ಆ ಅಷ್ಟೇ ಅಲ್ಲದೆ ಆದಷ್ಟು ವಿಡಿಯೋಗೆ ಲೈಕ್ ಅನ್ನ ಮಾಡುವುದರ ಮೂಲಕ ಸಪೋರ್ಟ್ ಅನ್ನ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾನೆ. ಓಕೆನಾ? ಬನ್ನಿ, ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಈ ಗ್ರಾಮೀಣ ಅರ್ಥವ್ಯವಸ್ಥೆಯ ಅಂದ್ರೇನು, ಅದರ ಉದ್ದೇಶಗಳೇನು, ಅದ್ರ ಬಗ್ಗೆ ವಿಡಿಯೋ ಒಂದೊಳಗ ಸಂಪೂರ್ಣವಾಗಿ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ. ಆ ಅರ್ಥ ಮತ್ತು ಉದ್ದೇಶವನ್ನ ತಿಳಿದುಕೊಂಡ ಮೇಲೆ ನೀವು ಏನ್ ಮಾಡ್ಬೇಕಂತಂದ್ರ, ಈ ಗ್ರಾಮೀಣ ಅರ್ಥವ್ಯವಸ್ಥೆಯು ಒಳಗೊಂಡಿರುವಂತ ಲಕ್ಷಣಗಳು ಯಾವುವು, ಅವರ ಬಗ್ಗೆ ತಿಳ್ಕೊಬೇಕಾಗ್ತದ. ಓಕೆನಾ? ಇವತ್ತೇನ್ ಮಾಡೋಣ, ಆ ಲಕ್ಷಣಗಳು ಯಾವುವು ಅಂತೇಳಿ ಒಂದೊಂದಾಗಿ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಒಂದನೇ ಲಕ್ಷಣ ಏನು, ಇದು ಕೃಷಿಯಲ್ಲಿ ಪ್ರಾಬಲ್ಯವನ್ನ ಪಡೆದುಕೊಂಡಿದೆ. ಗ್ರಾಮೀಣ ಅರ್ಥವ್ಯವಸ್ಥೆ ಯಾವುದರಲ್ಲಿ ಪ್ರಾಬಲ್ಯವನ್ನ ಪಡೆದುಕೊಂಡಿದೆ? ಈ ಕೃಷಿಯಲ್ಲಿ ಪ್ರಾಬಲ್ಯವನ್ನ ಪಡೆದುಕೊಂಡಿದೆ. ಎರಡನೇದು ಯಾವುದು? ಜನಸಂಖ್ಯೆ ಚದುರಿದ ರೀತಿಯಲ್ಲಿ ಇದೆ. ವಕ್ರ ಭೂ ವ್ಯವಸ್ಥೆಯನ್ನು ಒಳಗೊಂಡಿದೆ. ಅನಾನೀಕೃತ ಆರ್ಥಿಕ ವ್ಯವಸ್ಥೆ ಅಸ್ತಿತ್ವವನ್ನು ಒಳಗೊಂಡಿದೆ. ಸಾಮಾಜಿಕ ಸಂಪ್ರದಾಯಗಳನ್ನ ಒಳಗೊಂಡಿದೆ. ಮರೆಮಾಚಿದ ನಿರುದ್ಯೋಗವನ್ನ ಕಾಣಬಹುದು. ಸಾರಿಗೆ ಸೌಲಭ್ಯಗಳಲ್ಲಿ ಕೊರತೆಯನ್ನ ನಾವೇನ್ ಮಾಡ್ಬೋದು, ಈ ಅರ್ಥವ್ಯವಸ್ಥೆ ಲಕ್ಷಣಗಳಲ್ಲಿ ಕಾಣಬಹುದು. ಏಳಾದು. ಎಂಟು, ಗ್ರಾಮೀಣ ಅರ್ಥವ್ಯವಸ್ಥೆ ಮತ್ತೊಂದು ಪ್ರಮುಖ ಲಕ್ಷಣ ಏನು? ಅವಿಭಕ್ತ ಕುಟುಂಬ ವ್ಯವಸ್ಥೆ ಕಂಡು ಬರ್ತದ. ಇನ್ನೊಂದು ಯಾವುದು? ಉತ್ತರಾಧಿಕಾರದ ಪದ್ಧತಿ ಕಂಡು ಬರ್ತದ. ಮತ್ತೊಂದು ಯಾವುದು? ವಿಶೇಷ ವಿಶಿಷ್ಟ ಸಾಮಾಜಿಕ ಮತ್ತು ಧಾರ್ಮಿಕ ಆಚರಣೆಗಳನ್ನ ನಾವು ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಕಾಣಬಹುದು. ಇನ್ನೊಂದು ಯಾವುದು? ಬಹುಬೇಗ ನಶಿಸುವ ವಸ್ತುವನ್ನ ಉತ್ಪಾದನೆ ಮಾಡಲಾಗ್ತದ. ಇನ್ನೊಂದು ಯಾವುದು? ಹಳ್ಳಿಗಳನ್ನ ಆಧಾರವಾಗಿರುವಂತ ಹೊಂದಿಕೊಂಡಿರುವಂತ ಅರ್ಥವ್ಯವಸ್ಥೆ ಆಗಿರ್ತದ. ಇನ್ನೊಂದು ಯಾವುದು? ಶ್ರಮದ ಚಲನ ರಹಿತತೆಯನ್ನ ಪಡೆದುಕೊಂಡಿರ್ತದ. ಕೊನೆಯದು ಯಾವುದು? ಪ್ರತಿಕೂಲ ವ್ಯಾಪಾರದ ಷರತ್ತುಗಳನ್ನ ಒಳಗೊಂಡಿರುತ್ತದೆ. ಇಷ್ಟು ಪ್ರಮುಖ ಹದಿನಾಲ್ಕು ಲಕ್ಷಣಗಳನ್ನ ಭಾರತದ ಗ್ರಾಮೀಣ ಅರ್ಥವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು ಆಗಿವೆ. ಈಗ ಈ ಒಂದೊಂದು ಲಕ್ಷಣಗಳ ಬಗ್ಗೆ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡೋಣ.
ಫಸ್ಟ್ ಒನ್ ಲಕ್ಷಣ ಒಂದೇದು ಯಾವುದು? ಕೃಷಿಯ ಪ್ರಾಬಲ್ಯ. ಇಲ್ಲಿ ನೋಡ್ರಿ, ನಾವೆಲ್ಲ ಹಳ್ಳಿ ಮಕ್ಕಳ, ನೀವೆಲ್ಲ ಹಳ್ಳಿ ಮಕ್ಕಳ ಅದೀರಿ, ಓಕೆನಾ? ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಎಲ್ಲರೂ. ಈ ಹಳ್ಳಿಯಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕಂತಂದ್ರ ಹಳ್ಳಿಯಲ್ಲಿರುವಂತ ಶೇಕಡ ಶೇಕಡ ಸಿಕ್ಸ್ಟಿ ಏಟ್ ಜನಸಂಖ್ಯೆ ಯಾವುದ್ರ ಮೇಲೆ ಅವಲಂಬನೆ ಇರ್ತಾರೆ ಅಂತಂದ್ರ ಇದ್ರ ಮೇಲೆ ಅವಲಂಬನೆ ಇರ್ತಾರೆ. ದೇಶದ ಶೇಕಡ ಅರವತ್ತೆಂಟರಷ್ಟು ಜನ ಎದರ ಮೇಲೆ ಅವಲಂಬನೆ ಆದಾಗ ಈ ಕೃಷಿಯ ಮೇಲೆ ಅವಲಂಬನೆ ಅದ. ಅದರಲ್ಲಿ ಕೂಡ ಈ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವಂತ ಬಹುಭಾಗ ಜನ, ಅದು ಪ್ರತ್ಯಕ್ಷವಾಗಿ ಆಗ್ಬೋದು, ಪರೋಕ್ಷವಾಗಿ ಆಗ್ಬೋದು, ವ್ಯವಸಾಯವನ್ನ ಅವಲಂಬಿಸಿರುತ್ತಾರೆ. ಹಳ್ಳಿ ಒಳಗ ನೀ ಏನ್ ಕೆಲಸ ಮಾಡ್ತಿಪ್ಪ ಅಂತ ನೀ ಇವಾಗ ಯಾವನ ಕೇಳಿ ಅಂತಂದ್ರ ಅವೇನಂತ, ಸರ್ ಹೊಲ ಮನೆ ಕೆಲಸ ಮಾಡ್ತೀವಿ, ಹೊಲಕ್ಕೆ ಹೋಗ್ತೀವಿ, ಕೆಲಸ ಮಾಡ್ತೀವಿ, ಬರುತ್ತೆ. ಆಲ್ಮೋಸ್ಟ್ ನೀವು ಮ್ಯಾಕ್ಸಿಮಮ್ ಬೇಕಾ ಜನ ಕೇಳಿ ಅವೇನಂತಾರ, ನಮ್ಮ ಮೂಲ ಕ- ಕಸಬು ವ್ಯವಸಾಯ ಆಗಿದೆ. ಎಲ್ಲೇ ಒಬ್ಬನು ಇಬ್ರು ಏನಾಗ್ತದೆ, ಗೌರ್ಮೆಂಟ್ ಜಾಬ್ ಸಿಗ್ತದೆ. ಆ ಗೌರ್ಮೆಂಟ್ ಜಾಬ್ ಸಿಗ್ಲಿಕ್ಕ ನಾವು ನೆಕ್ಸ್ಟ್ ಚಾಯ್ಸಿಂಗ್ ಯಾವುದು? ಉದ್ಯೋಗವನ್ನ ಕಾಮನ್ ಆಗಿ ಏನ್ ಮಾಡ್ತಾನ, ಕೆಲಸ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಅದಾದ್ಮೇಲೆ ನೋಡಿ, ಕೃಷಿಯು ಗ್ರಾಮೀಣ ಅರ್ಥವ್ಯವಸ್ಥೆಯ ಆಧಾರ ಸ್ತಂಭವಾಗಿದೆ. ನಮ್ಮ ಹಳ್ಳಿಯ ಅಥವಾ ಗ್ರಾಮೀಣ ಅರ್ಥವ್ಯವಸ್ಥೆಯ ಮೂಲ ಆಧಾರ ಸ್ತಂಭ ಯಾವಂತಂದ್ರ ಇದು ಕೃಷಿ ಆಧಾರ ಸ್ತಂಭವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಯಾಕಂತಂದ್ರ ಇಲ್ಲಿ ನೋಡ್ರಿ, ಅಂದರೆ ಶೇಕಡ ಐವತ್ತೆಂಟರಷ್ಟು ಜನ ಜನರು ವ್ಯವಸಾಯವನ್ನ ಮಾಡುತ್ತಾರೆ. ಎಷ್ಟ್ ಜನ ಅಂತ? ಶೇಕಡ ಐವತ್ತೆಂಟರಷ್ಟು ಜನ ವ್ಯವಸಾಯವನ್ನ ಮಾಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ವ್ಯವಸಾಯ ಪ್ರಮುಖ ಉದ್ಯೋಗವಾಗಿ ಪರಿಗಣಿಸಿದೆ. ಹಳ್ಳಿಗೊಳಗ ಅವರ ಪ್ರಮುಖ ಉದ್ಯೋಗ ಏನು? ಇದು ವ್ಯವಸಾಯವಾಗಿ ಇದೆ. ಓಕೆನಾ? ಇದು ಆ, ಗ್ರಾಮೀಣ ಅರ್ಥವ್ಯವಸ್ಥೆಯ ಮೊದಲನೆಯ ಲಕ್ಷಣ. ಸೆಕೆಂಡ್ ಒನ್ ನೋಡ್ರಿ, ಚದುರಿದ ಜನವಸತಿ. ಇಲ್ಲಿ ನೋಡ್ರಿ, ಹಳ್ಳಿ ಒಳಗ ಮನಿಗಳು ಇರ್ತಾವಲ್ಲ, ಅಲ್ಲೊಂದ್ ಇಲ್ಲೊಂದ್ ಮನಿ ಇರ್ತಾವ. ಒಂದ ಶಿ- ಶಿ- ಈಗ ಸಿಟಿ ಒಳಗ ಇರ್ತಾವಲ್ಲ, ಒಂದಕ್ಕೊಂದ್ ಒಂದಕ್ಕೊಂದ್ ಹತ್ತಿ ಇರ್ತಾವಲ್ಲ, ಅದು ಹಳ್ಳಿ ಒಳಗ ಹಂಗ್ ಕಾಣಂಗಿಲ್ಲ. ಹಳ್ಳಿ ಒಳಗ ಮನಿ ನಮ್ಮ ಮ- ಮನೆಯಲ್ಲಿ ಇರ್ತಾವ ಅಂದ್ರ ಒಂದ್ ಬಿಟ್ಟು ಒಂದ್ ಇನ್ನೊಂದ್ ಐವತ್ತು ಮೀಟರ್ನು ನೂರ್ ಮೀಟರ್ನು ಅಲ್ಲಿ ಒಂದು ಇಲ್ಲೊಂದು ನಾವ್ ಏನ್ ಮಾಡ್ಬೋದು, ಆ ಮನೆಗಳನ್ನ ಕಾಣ್ಬೋದು. ಇಲ್ಲಿ ನೋಡ್ರಿ, ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ಮನೆಗಳು ಒಂದರಿಂದ ಇನ್ನೊಂದು ಬಹಳ ದೂರದಲ್ಲಿ ಕಂಡು ಬರುತ್ತವೆ. ಹಾಗೂ ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ನಾವ್ ಏನ್ ಮಾಡ್ಬೋದು, ದೂರದಲ್ಲಿ ಕಂಡು ಬರ್ತದ. ಹೀಗಾಗಿ ಹಳ್ಳಿಯ ಅಥವಾ ಗ್ರಾಮೀಣ ವ್ಯವಸ್ಥೆಯಲ್ಲಿ ಜನವಸತಿ ಹೆಂಗಾಗತ್ತಂದ್ರ ಚದುರಿದ ಜನವಸತಿ ಕಂಡು ಬರುತ್ತದೆ. ಈಜಿ ಅದ, ಇದು ಎರಡನೆಯ ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ವಕ್ರ ಭೂ ವ್ಯವಸ್ಥೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶದಲ್ಲಿ ಭೂಮಿಯು ಸಮಾನವಾಗಿ ಹಂಚಿಕೆ ಆಗುವುದಿಲ್ಲ. ಒಬ್ಬಂದ ಒಂದು ನೂರು ಎಕರೆ ಜಮೀನು ಇರ್ಬೋದು, ಇನ್ನೊಬ್ಬಂದು ಒಂದೇ ಎಕರೆ ಜಮೀನು ಇರ್ಬೋದು. ಇನ್ನೊಬ್ಬ ಜಮೀನು ಇರಂಗಿಲ್ಲ. ಲಭ್ಯವಿರುವಂತ ಭೂಮಿ ಆ ಗ್ರಾಮೀಣ ಪ್ರದೇಶದೊಳಗ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಅಂದ್ರ ಎಲ್ಲಾ ಕೃಷಿಕರು ಏನದಾಗಲ್ಲ ಒಂದೇ ತೆರನಾಗಿ ಆ ಭೂಮಿಯನ್ನ ಪಡೆದುಕೊಂಡಿಲ್ಲ, ಅಸಮಾನವಾಗಿ ಹಂಚಿಕೆ ಆಗುವುದನ್ನ ನಾವು ಹಳ್ಳಿ ಒಳಗ ಕಾಣಬಹುದು. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ಅನಾನುಕೂಲ ಆರ್ಥಿಕ ವ್ಯವಸ್ಥೆ. ಅನಾನುಕೂಲ ಆರ್ಥಿಕ ವ್ಯವಸ್ಥೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಮತ್ತು ಬ್ಯಾಂಕುಗಳ ಸೌಲಭ್ಯದ ಕೊರತೆ ಕಂಡು ಬರ್ತದೆ. ಒಂದು ಹಣಕಾಸು ಸಿಸ್ಟಮ್ ಇಲ್ಲ, ಆ ಸಿಸ್ಟಮ್ ಇದ್ದು ಕೂಡ ಆ ಸಾಲವನ್ನು ಒದಗಿಸಿಕೊಡುವಂತ ಬ್ಯಾಂಕ್ಗಳ ಸೌಲಭ್ಯ ಹಳ್ಳಿ ಒಳಗ್ ಕಂಡು ಬರುವುದಿಲ್ಲ. ಅಂದ್ರೆ ಹಳ್ಳಿ ಒಳಗ್ ಬ್ಯಾಂಕ್ ಇಲ್ಲ ಅಂತಲ್ಲ, ಅದಾವು, ಅದರ ಪ್ರಮಾಣ ಬಹಳ ಕಡಿಮೆ ಐತಿ. ಹೀಗಾಗಿ ಹಳ್ಳಿ ಒಳಗೆ ಯಾವ ಪ್ರಮಾಣ ಹೆಚ್ಚಾಗೈತೆ ಅಂತಂದ್ರ ಈ ಲೋಕಲ್ ಆಗಿ ಏನ್ ಸಾಲ ಕೊಡ್ತಾರಲ್ಲ ಅವು ಪ್ರಭಾವ ಹೆಚ್ಚಾಗಿ ಕಂಡು ಬರ್ತದ. ಸೊ ಇವುಗೆ ಇವುಗೆ ನೀವು ಏನ್ ವ್ಯತ್ಯಾಸ ಅಂತ ಕೇಳ್ಬೋದು. ಬ್ಯಾಂಕಿಗೆ ಮತ್ತು ಇವುಗೆ, ಇವು ಬಡ್ಡಿ ದರ ಹೆಚ್ಚಿಗೆ ಆಗತ್ತೆ, ಇವು ಬಡ್ಡಿ ದರ ಕಡಿಮೆ ಆಗತ್ತೆ. ಹಿಂಗಾಗಿ ನಮ್ಮ ರೈತಕ್ಕಿಗೆ ಅಥವಾ ಗ್ರಾಮೀಣ ಜನರಿಗೆ ನಾವು ಲಾಭ ಆಗ್ಬೇಕಂತಂದ್ರ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ಕೋಬೇಕು. ಆದ್ರೆ ಹಳ್ಳಿ ಒಳಗ ಏನ್ ಕೊರತೆ ಐತಿ? ಈ ಬ್ಯಾಂಕ್ಗಳ ಸೌಲಭ್ಯ ಕೊರತೆ ಕಂಡು ಬರ್ತದ. ಇದು ಮತ್ತೊಂದು ಲಕ್ಷಣವಾಗಿದೆ. ನೆಕ್ಸ್ಟ್ ಒನ್, ಸಾಮಾಜಿಕ ಸಂಪ್ರದಾಯಗಳು. ಇದಕ್ಕೂ ನಮ್ಮ ಹಳ್ಳಿ ಮಕ್ಕಳು ಆಲ್ಮೋಸ್ಟ್ ಎಲ್ಲ ಈಜಿ ಇರ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ನಾವು ಏನ್ ನಂಬ್ತೇವೆ ಅಂದ್ರೆ ಮೂಢನಂಬಿಕೆಯನ್ನು ನಂಬ್ತೇವೆ. ಅದೊಂದೇ ಅಲ್ಲ, ಸಂಪ್ರದಾಯಗಳ ಬಗ್ಗೆ ನಾವು ನಂಬಿಕೆಯನ್ನ ಇಟ್ಕೋತೀವಿ. ಜಾತಿ ಬಗ್ಗೆ ನಮಗೆ ನಂಬಿಕೆ ಐತಿ, ಧರ್ಮದ ಬಗ್ಗೆ ನಂಬಿಕೆ ಐತಿ. ಈ ಮುಂತಾದ ಆಚರಣೆಗಳು ಇಂದಿಗೂ ಕೂಡ ಏನ್ ಮಾಡ್ತಾವ, ಹಳ್ಳಿ ಒಳಗ್ ಕಂಡು ಬರ್ತಾವ. ಹಂಗಂತೇಳಿ ಕೋಮು ಗಲಭೆ, ಜಾತಿ ಜಗಳ ಇಲ್ಲ. ಆದ್ರ ತಮ್ಮ ತಮ್ಮ ಧರ್ಮಕ್ಕೆ ತಾವು ಏನ್ ಮಾಡ್ತಾರೆ, ಕೆಲವೊಂದು ಮೂಢನಂಬಿಕೆಗಳನ್ನ ನಂಬಿಕೊಂಡು ತಮ್ಮ ಜಾತಿ, ತಮ್ಮ ಧರ್ಮ, ಆ, ಜಾತ್ರೆಗಳಾಗ್ಬೋದು, ಹಬ್ಬಗಳಾಗ್ಬೋದು, ಹರಿದಿನಗಳಾಗ್ಬೋದು, ಈ ಸಾಮಾಜಿಕ ಸಂಪ್ರದಾಯಗಳು ಇನ್ನೂ ಕೂಡ ಹಳ್ಳಿ ಒಳಗೆ ಏನ್ ಬರ್ತಾವು, ಜೀವಂತವಾಗಿ ಕಂಡು ಬರ್ತಾವ. ಇನ್ನೂ ನೋಡ್ಬೇಕು ನೀವು ಇಲ್ಲಿ ಹಳ್ಳಿಗಳಲ್ಲಿ ಏನು ಉದ್ಯೋಗ ಅದಾವಲ್ಲ, ಆ ಉದ್ಯೋಗಗಳು ಜಾತಿಯ ಆಧಾರದ ಮೇಲೆ ನಿರ್ಧರಿಸಲ್ಪಡುತ್ತದೆ. ಅಂದ್ರೆ ಕುಂಬಾರಕಿ ಮಾಡವ ಕುಂಬಾರ, ಗಡಿಗೆ ಮಾಡವ, ಹಿಂಗೆಲ್ಲ ಹಳ್ಳಿ ಹೋಗತ್ತಲ್ಲ, ಚಪ್ಪಲಿ ಹೊಲಿಯವ ಅವ, ಆ ಕೆಲಸ ಮಾಡವ ಅವ. ಅವಾಗ ಅವಾಗ ಜಾತಿಯ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ, ಹಳ್ಳಿಗಳಲ್ಲಿ ಉದ್ಯೋಗವನ್ನ ನಿರ್ಧರಿಸುವಂತ ಕೆಲಸವನ್ನ ಇವತ್ತಿ ಕೂಡ ಮಾಡ್ತೇವೆ. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ಮರೆಮಾಚಿದ ನಿರುದ್ಯೋಗ. ಇದು ಕೂಡ ಕಂಡು ಬರ್ತದ. ಈ ಗ್ರಾಮೀಣ ಅರ್ಥವ್ಯವಸ್ಥೆಯು ಹೆಚ್ಚಾಗಿ ಕೃಷಿಯನ್ನ ಅವಲಂಬಿಸಿದ ಅವಲಂಬಿಸುವುದರಿಂದ ಈ ವಲಯದಲ್ಲಿ ಒತ್ತಡ ಪ್ರಮಾಣ ಹೆಚ್ಚಾಗಿ ನಿರುದ್ಯೋಗ ಕಂಡು ಬರ್ತದ. ನಾವು ಅತಿ ಹೆಚ್ಚು ಅವಲಂಬನೆ ಆಗಿದ್ದು ಹಳ್ಳಿ ಒಳಗೆ ಇದ್ರ ಮೇಲೆ.
ಇದ್ರ ಮೇಲೆ ಜಾಸ್ತಿ ಅವಲಂಬನೆ ಆತಂತಂದ್ರ ಅದ್ರ ಮೇಲೆ ಒತ್ತಡ ಏನಾಕತ್ತಿ? ಹೆಚ್ಚಳ ಆಗ್ತದ. ಈಗ ಒಬ್ಬ ಕೆಲಸ ಮಾಡೋ ಉದ್ಯೋಗವನ್ನ ಐದ್ ಜನ ಭಾಗಿಯಾಗ್ತಾರ. ನಿಜವಾಗಿ ಬೇಕಾಗಿದೆ ಎಷ್ಟು? ಒಬ್ಬ ಬೇಕಾಗಿತ್ತು. ಅದು ಎಷ್ಟ್ ಜನ ಭಾಗಿಯಾಗ್ಯಾರ? ನಾಲ್ಕು ಜನ ಭಾಗಿಯಾಗ್ಯಾರ, ಐದ್ ಜನ. ಈ ಎಕ್ಸ್ಟ್ರಾ ಏನ್ ನಾಲ್ಕು ಜನ ಬರ್ತಾರಲ್ಲ, ಈ ನಾಲ್ಕು ಜನಕ್ಕೆ ನಾವ್ ಏನ್ ಕರಿತೀವಿ? ಮರೆಮಾಚಿದ ನಿರುದ್ಯೋಗ ಅಂತ ಕರಿತೀವಿ. ಇದು ಎಲ್ಲಿ ಕಂಡು ಬರ್ತದ? ಈ ಕೃಷಿ ವಲಯದೊಳಗೆ ಕಂಡು ಬರ್ತದ. ಯಾಕೆ ಕಂಡು ಬಂತಿ? ಒತ್ತಡ ಪ್ರಮಾಣ ಜಾಸ್ತಿ ಐತಿ. ಒತ್ತಡ ಯಾಕೆ ಜಾಸ್ತಿ ಐತಿ? ಜನಸಂಖ್ಯೆ ಪ್ರಮಾಣ ಹೆಚ್ಚಿಗೆ ಐತಿ. ಗೌರ್ಮೆಂಟ್ ಜಾಬ್ ಕಡಿಮೆ ಆಗ್ಯಾವ, ಎಲ್ಲ ಕಡಿಮೆ ಆಗ್ಯಾವ. ಎಲ್ಲ ಕಡಿಮೆ ಆದ್ಮೇಲೆ ನಾವು ಗ್ರಾಮೀಣ ವ್ಯವಸ್ಥೆಯನ್ನ ಯಾವ್ದ್ರ ಮೇಲೆ ಅವಲಂಬನೆ ಆಗ್ತೇವೆ ಅಂತಂದ್ರ ಈ ಕೃಷಿ ವಲಯ ಮೇಲೆ ಅವಲಂಬನೆ ಆಗ್ತೇವೆ. ಅದ್ರ ಮೇಲೆ ಹೆಂಗೆ ನಾವು ಅವಲಂಬನೆ ಆಗ್ತೇವಲ್ಲ, ಎಂತ ನಿರುದ್ಯೋಗ ಕಂಡು ಬರ್ತದ? ಮರೆಮಾಚಿದ ನಿರುದ್ಯೋಗ ಕಂಡು ಬರ್ತದೆ. ಎಕ್ಸಾಂಪಲ್ ಕೊಟ್ಟೆ ನಿಮ್ಗ. ಒಬ್ಬ ಒಂದ್ ಕೆಲಸ ಮಾಡುವಂತ ಜ ಉದ್ಯೋಗವನ್ನ ಐದ್ ಜನ ಭಾಗಿಯಾಗ್ತಾರ. ಅಲ್ಲಿ ಎಷ್ಟ್ ಜನ ಎಕ್ಸ್ಟ್ರಾ ಅದ್ರಲ್ಲಿ? ನಾಲ್ಕು ಜನ ಎಕ್ಸ್ಟ್ರಾ ಆದ. ಓಕೆನಾ? ಈ ನಾಲ್ಕು ಜನಕ್ಕೆ ನಾವೇನ್ ಕರಿತೀವಿ? ಮರೆಮಾಚಿದ ನಿರುದ್ಯೋಗ ಅಂತೇಳಿ ಕರಿತೀವಿ. ಇದೆಲ್ಲಿ ಕಂಡು ಬರ್ತದ? ಕೃಷಿ ವಲಯದಲ್ಲಿ ಕಂಡು ಬರ್ತದ. ಇನ್ನೊಂದ್ ಯಾವುದು? ಸಾರಿಗೆ ಸೌಲಭ್ಯಗಳ ಕೊರತೆ. ಗ್ರಾಮೀಣ ಪ್ರದೇಶಗಳಲ್ಲಿ ಯೋಗ್ಯವಾದ ರಸ್ತೆ ಇಲ್ಲ, ಅದು ನಿಮಗೂ ಕೂಡ ಗೊತ್ತು. ಓಕೆನಾ? ಯೋಗ್ಯವಾಗಿ ರಸ್ತೆಗಳು ಕಂಡು ಬರುವುದಿಲ್ಲ. ಮತ್ತೊಂದು ಯಾವುದು? ಸಾರಿಗೆ ಕೊರತೆಯಿಂದಾಗಿ ವ್ಯವಸಾಯದ ಉತ್ಪನ್ನಗಳನ್ನ ಹಳ್ಳಿಗಳಿಂದ ನಗರಗಳಿಗೆ ಸಾಗಿಸಲು ಇನ್ನೂ ಕೂಡ ಏನಾಗೈತಿ? ತೊಂದರೆ ಉಂಟಾಗೈತಿ. ಇನ್ ನಾವು ಕೆಲವೊಂದು ಹಳ್ಳಿಗಳನ್ನ ಸ್ವಲ್ಪ ಲಕ್ ಇರ್ಬೋದು. ಈ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡುವಂತ ಅಥವಾ ಸಣ್ಣ ಪುಟ್ಟ ಹಳ್ಳಿ ಇರ್ತಾವಲ್ಲ, ಅಲ್ಲಿ ಇವತ್ತಿಗೂ ಕೂಡ ಯೋಗ್ಯವಾದ ರಸ್ತೆಗಳಿಲ್ಲ. ಒಂದು ರಸ್ತೆ ರಸ್ತೆಗೆ ಬಸ್ಸುನು ಕೂಡ ಇಲ್ಲ. ಈ ಯೋಗ್ಯವಾದ ರಸ್ತೆ ಮತ್ತು ಬಸ್ಗಳು ಇರ್ಲಿಕ್ಕಂತಂದ್ರ, ಆ ವ್ಯವಸ್ಥೆ ಇರ್ಲಿಕ್ಕಂತಂದ್ರ, ನಾವು ಬೆಳೆಯುವಂತ ವ್ಯವಸಾಯದ ಉತ್ಪನ್ನಗಳನ್ನ ನಾವು ಸಿಟಿಗೆ ಏನ್ ಸಪ್ಲೈ ಮಾಡ್ಬೇಕಲ್ಲ, ಆ ಸಪ್ಲೈ ಮಾಡೋದು ಏನಾಗ್ಬೋದು? ವಿಳಂಬ ಆಗ್ಬೋದು. ಅಥವಾ ಗಾಡಿ ಒಯ್ಯುವಂತ ಸಮಯದಲ್ಲಿ ರಸ್ತೆ ಸರಿಯಾಗಿರ್ಲಿಕ್ಕಂದ್ರ ಗಾಡಿ ಬಿದ್ದು ಆ ಯುವ ದವಸ ಧಾನ್ಯಗಳು ವೇಸ್ಟ್ ಆಗ್ಬಹುದು. ಏನ ಎಂತ ಸಮಸ್ಯೆಗಳು ಎಲ್ಲಿ ಕಂಡು ಬರ್ತಾವು? ಹಳ್ಳಿ ಒಳಗ ಅಥವಾ ಗ್ರಾಮೀಣ ವ್ಯವಸ್ಥೆಯಲ್ಲಿ ಕಂಡು ಬರ್ತಾವ. ಇದು ಮತ್ತೊಂದು ಲಕ್ಷಣವಾಗಿದೆ. ಇನ್ನೊಂದು ಯಾವುದು? ಅವಿಭಕ್ತ ಕುಟುಂಬ. ಈಗ ಐತಿ, ಅದರ ಪ್ರಮಾಣ ಕಡಿಮೆ ಐತಿ. ಮೊದ್ಲೇಕ್ ನಂಗೆ ಅಯು ಅವಿಭಕ್ತ ಕುಟುಂಬಗಳನ್ನ ಹಳ್ಳಿಗಳು ಕಾಣುದಿಲ್ಲ ನಾವು. ಅವುಗಳ ಪ್ರಮಾಣ ಕಡಿಮೆ ಆಗೈತಿ. ಯಾಕಂದ್ರ ಈಗಿನ ಜನ ಆಗಿನ ಜನ ಬಹಳ ವ್ಯತ್ಯಾಸ ಐತಿ. ಈಗ ಏನಾಗ ಹೊಸದಾಗಿ ಮದುವೆ ಆತಂತಂದ್ರ ಮದುವೆ ಆದ ಒಂದ್ ವರ್ಷಕ್ಕೂ ಎರಡು ವರ್ಷಕ್ಕ ಬ್ಯಾರೆ ಆಗ್ಬಿಡ್ತಾನ. ಅದು ಮೊದ್ಲೇಕ್ ಹೆಂಗಿತ್ತು? ತಾತ, ಅಜ್ಜ, ಅವನ್ ಮುತ್ತಾತ, ಅವನ ಮಕ್ಕಳು, ಅವನ ಮಕ್ಕಳು ಒಂದೇ ಕುಟುಂಬವಾಗಿ ಜೀವನವನ್ನ ಮಾಡ್ತಾ ಇದ್ರು. ಇಲ್ಲಿ ನೋಡ್ರಿ, ಅವಿಭಕ್ತ ಕುಟುಂಬ ಅಂತಂದ್ರ ಅನೇಕ ತಲೆಮಾರುಗಳ ಜನರು ವಿಭಜನೆಗೊಳ್ಳದೆ, ಡಿವೈಡ್ ಆಗದೆ ಒಂದೇ ಕುಟುಂಬದಲ್ಲಿ ಒಟ್ಟಾಗಿ ವಾಸ ಮಾಡುವುದಕ್ಕೆ ನಾವೇನ್ ಕರಿತೀವಿ? ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಇಂತಹ ಕುಟುಂಬಗಳು ಇವತ್ತಿಗೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರುವಂತ ಒಂದು ಸನ್ನಿವೇಶ ನಾವು ಕಾಣ್ಬೋದು. ಸಿಗ್ತಾವು, ಬಾಳಿಲ್ಲ, ಅದು ಪ್ರಮಾಣ ಕಡಿಮೆ ಆಗೈತಿ, ಆದ್ರೂ ಕೂಡ ಕಂಡು ಬರ್ತಾವ. ಇದು ಮತ್ತೊಂದು ಲಕ್ಷಣ ಆಗಿದೆ.
ಇನ್ನೊಂದು ಯಾವುದು? ಉತ್ತರಾಧಿಕಾರಿ ಪದ್ಧತಿಯನ್ನು ನಾವು ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಕಾಣಬಹುದು. ಅದು ಕೂಡ ಈಜಿ ಇದೆ. ತಂದೆಯ ಆಸ್ತಿಯು ಗಂಡು ಮಕ್ಕಳಿಗೆ ಹಂಚಿಕೆ ಆಗುವುದರಿಂದ, ಹಳ್ಳಿ ಒಳಗ ತಂದೆ ಸತ್ ಮೇಲೆ ತಂದೆ ಆಸ್ತಿ ಹಂಗ ಹೋಗ್ತದ, ಗಂಡು ಮಕ್ಕಳಿಗೆ ಹಂಚಿಕೆ ಆಗುವುದರಿಂದ ಭೂಮಿಯ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಯಾಕಂತ ಹೇಳ್ತಾನ ನಿಮ್ಗೆ. ಒಬ್ಬ ತಂದೆ ಇರ್ತಾನ, ಅವನಗ ನಾಲ್ಕು ಎಕರೆ ಜಮೀನ್ ಐತಿ. ಇವಂಗ ಐದ್ ಜನ ಮಕ್ಕಳದ. ಎಷ್ಟ್ ಜನ? ಐದ್ ಜನ ಮಕ್ಕಳದ. ಈ ನಾಲ್ಕು ಎಕರೆ ಜಮೀನನ್ನ ಐದು ಜನಗೆ ನಾವು ಭಾಗ ಮಾಡಿದಾಗ ಭೂಮಿಯ ಪ್ರಮಾಣ ಕಡಿಮೆ ಆಗ್ತದ. ಭೂಮಿ ಸಣ್ಣದಾದಾಗ ಅದರಲ್ಲಿ ಹೆಚ್ಚಿನ ಪ್ರಮಾಣದ ನಾವು ದವಸ ಧಾನ್ಯಗಳನ್ನ ಬೆಳೆಯಕ್ ಆಗೋದಿಲ್ಲ. ಈ ನಾಲ್ಕು ಎಕರೆ ಬಿತ್ತಿ ನಾವು ಕೆಲಸ ಮಾಡ್ಬೋದು. ಆ ನಾಲ್ಕು ಎಕರೆ ಮತ್ ನಾವು ಐದು ಭಾಗ ಡಿವೈಡ್ ಮಾಡಿ ಅಲ್ಲಿ ಬದು ಒಡ್ಡು ಮತ್ತೊಂದು ಹಾಕೊಂಡ್ರ ಅಲ್ಲಿ ಬೆಳೆಯುವಂತ ಉತ್ಪಾದನೆ ಪ್ರಮಾಣ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಯಾಕಂತಂದ್ರ ಇಲ್ಲಿ ಐತ್ ನೋಡ್ರಿ, ಯಾಕಂತಂದ್ರ ಏಕೆಂದರೆ ಸಣ್ಣ ಸಣ್ಣ ಭೂಮಿಯಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಈ ಉತ್ತರಾಧಿಕಾರಿ ಪದ್ಧತಿಯಿಂದಾಗಿ ತಂದೆಯ ಆಸ್ತಿ ಗಂಡು ಮಕ್ಕಳಿಗೆ ಭಾಗ ಆಗುವುದರಿಂದ, ಆ ಭಾಗ ಆಗಿದ್ದರಿಂದ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡಕ್ ಸಾಧ್ಯ ಆಗುವುದಿಲ್ಲ. ಯಾಕಂತಂದ್ರ ಸಣ್ಣ ಸಣ್ಣ ಪುಟ್ಟ ಭೂಮಿಗಳಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ವಿಶಿಷ್ಟ ಸಾಮಾಜಿಕ ಮತ್ತು ಧಾರ್ಮಿಕ ಆಚರಣೆಗಳು. ಇಲ್ಲಿ ನೋಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾದ ಉತ್ಸವ, ಹಬ್ಬಗಳು ಮತ್ತು ಪೂಜೆಗಳನ್ನ ನಾವು ಇವತ್ತಿಗೆ ಏನ್ ಮಾಡ್ಬೋದು? ಹಳ್ಳಿಗಳಲ್ಲಿ ಕಾಣ್ಬೋದು. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ಬಹು ಬೇಗನೆ ನಶಿಸುವ ವಸ್ತುವನ್ನ ಉತ್ಪಾದನೆ ಮಾಡ್ತೇವೆ ನಾವು. ಇಲ್ಲಿ ನೋಡ್ರಿ, ಹಳ್ಳಿ ಒಳಗ ಉತ್ಪಾದಿಸಲಾಗುವಂತ ಪ್ರಮುಖ ವಸ್ತು ಯಾವಂತಂದ್ರೆ ಒಂದು ಆಹಾರ ಧಾನ್ಯಗಳು, ಎಣ್ಣೆ ಬೀಜಗಳು, ಹಣ್ಣುಗಳು, ತರಕಾರಿ, ಮೊಟ್ಟೆ ಆಗ್ಬೋದು, ಹಾಲಾಗ್ಬೋದು, ಈ ಮುಂತಾದ ವಸ್ತುಗಳನ್ನ ಹಳ್ಳಿ ಒಳಗೆ ಉತ್ಪಾದನೆ ಮಾಡ್ತೇವೆ. ಆದ್ರ ಈ ವಸ್ತುಗಳು ಏನದಾವಲ್ಲ, ಅವಕ್ಕೂ ಗುಣ ಏನಂತಂದ್ರ ಬಹು ಬೇಗನೆ ಕೆಡುವಂತ ಗುಣವನ್ನ ಹೊಂದಿವೆ. ಬಹು ಬೇಗ ಕೆಡುವುದರಿಂದ ಅವಕ್ರಿಂದ ಸಿಗುವಂತ ಲಾಭ ಏನಾಗತ್ತೆ ನಮಗ ಹಳ್ಳಿ ಒಳಗ ಕಡಿಮೆ ಆಗ್ತದ. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ಹನ್ನೆರಡು, ಹಳ್ಳಿಗಳನ್ನ ಆಧಾರವಾಗಿ ಹೊಂದುವುದು. ಏನ ಗ್ರಾಮೀಣ ಅರ್ಥವ್ಯವಸ್ಥೆ ಎಂಬುದು ಈ ಹಳ್ಳಿಗಳನ್ನ ಪ್ರಧಾನವಾಗಿ ಹೊಂದಿರುವಂತ ಒಂದು ಪದ್ಧತಿಯನ್ನ ನಾವೇನ್ ಮಾಡ್ಬೋದು? ಕಾಣಬಹುದು. ನೆಕ್ಸ್ಟ್ ಒನ್, ಶ್ರಮದ ಚಲನ ರಹಿತತೆ. ಓಕೆನಾ? ಇಲ್ಲಿ ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡುವಂತ ಜಾತಿಯ ಆಧಾರದಿಂದ ನಿರ್ಧಾರವಾಗುವ ಕಾರಣದಿಂದ ಜನರು ತಮ್ಮ ಮೂಲ ಉದ್ಯೋಗ ಅಥವಾ ವೃತ್ತಿಯನ್ನ ಬಿಟ್ಟು ಉತ್ತಮ ಉದ್ಯೋಗ ಅವಕಾಶಗಳಿಗಾಗಿ ಬೇರೆ ವೃತ್ತಿಗಳನ್ನ ಪಡೆಯಲು ಇಚ್ಛಿಸುವುದಿಲ್ಲ.
ಇದರಿಂದ ಗ್ರಾಮೀಣ ಪ್ರದೇಶದ ಜನರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಉದ್ಯೋಗವನ್ನ ಪಡೆಯಲು ಚಲಿಸುವುದಿಲ್ಲ. ನಮ್ಮ ಹಳ್ಳಿ ಜನ ಹೆಂಗಂತಂದ್ರ, ಹಳ್ಳಿ ಬಿಟ್ಟು ನಾವು ಬೇರೆ ಹಳ್ಳಿಗೆ ಹೋಗಿ ಅಥವಾ ಸಿಟಿಗೆ ಹೋಗಿ ಕೆಲಸ ಮಾಡಿ ನಾವು ಜೀವನದ ಉದ್ಧಾರ ಆಕ್ಕೇವಿ. ಅದ್ ಹಳ್ಳಿ ಜನ ಹೆಂಗೈತಂತಂದ್ರ, ಹಳ್ಳಿ ಬಿಟ್ಟು ಕೆಲಸ ಮಾಡಕ್ ಹೋಗುದಿಲ್ಲ ನಾವು, ನಾವು ಜೀವನದಾಗ ಉದ್ಧಾರನೂ ಆಗುದಿಲ್ಲ. ಹಿಂಗಾಗಿ ಜೀವನದಾಗ ಉದ್ಧಾರ ಆಗ್ಬೇಕಂತಂದ್ರ ಇವೇನ್ ಹಳ್ಳಿಗಳಿರ್ತಾವಲ್ಲ, ಹಳ್ಳಿಗಳನ್ನ ಬಿಟ್ಟು ನಾವ್ ಏನಾದ್ರು ಸಿಟಿಗೆ ಹೋಗಿ ಕೆಲ್ಸಕ್ ನಾವ್ ಮಾಡಕ್ ಅಂತಂದ್ರ ಇಲ್ಲಿ ಅಲ್ಲಿ ಪೇಮೆಂಟ್ ವ್ಯತ್ಯಾಸ ಇರ್ತದ. ನಾವು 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 ದಗು ಏನ್ ಮಾಡ್ಬೋದು, ಆದಾಯವನ್ನ ಗಳಿಸ್ಬೋದು. ಅದ ಗ್ರಾಮೀಣ ಅರ್ಥವ್ಯವಸ್ಥೆ ಲಕ್ಷಣ ಏನೈತಿ, ನಾವು ಬಿಟ್ಟು ಹೋಗಾಕ ಮನಸ್ಸು ಮಾಡಂಗಿಲ್ಲ. ಯಾಕಂದ್ರೆ ಅದಕ್ಕೆ ಹಲವಾರು ಕಾರಣಗಳಿರ್ತಾವ. ಆ ಕಾರಣಗಳನ್ನ ಬದಿಗಿಟ್ಟು ನಾವೇನಾದ್ರು ಬಿಟ್ಟು ಅಂತಂದ್ರ ನಾವು ಡೆವಲಪ್ ನಾವು ಡೆವಲಪ್ಮೆಂಟ್ ಆಗ್ತೇವೆ. ಬಿಟ್ಟು ಹೋಗ್ಲಿಕ್ಕಂತಂದ್ರ ನಾವು ಬೇಗನೆ ಡೆವಲಪ್ಮೆಂಟ್ ಆಗಲು ಸಾಧ್ಯ ಆಗೋದಿಲ್ಲ. ಓಕೆನಾ? ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ಪ್ರತಿಕೂಲ ವ್ಯಾಪಾರದ ಷರತ್ತು ಅಂತೇಳಿ. ವ್ಯಾಪಾರದ ಷರತ್ತು ಎಂದರೆ ಒಂದು ಸರಕು ಒಂದು ಸರಕು ಇನ್ನೊಂದು ಸರಕಿನೊಡನೆ ವಿನಿಮಯಗೊಳ್ಳುವ, ಅಂದರೆ ಆ ಸರಕನ್ನು ಖರೀದಿಸುವ ದರವೇ ವ್ಯಾಪಾರದ ಷರತ್ತು ಆಗಿದೆ. ಈಗ ಇಲ್ಲೊಂದು ವಸ್ತು ಐತಿ, ಇಲ್ಲೊಂದು ವಸ್ತು ಐತಿ. ಈ ವಸ್ತುವಿಗೆ ಈ ವಸ್ತುವಿಗೆ ಎಷ್ಟು ಪ್ರಮಾಣದಲ್ಲಿ ವಿನಿಮಯ ಆಗಿದೆ, ಆ ವಿನಿಮಯ ಮಾಡಿಕೊಳ್ಳುವಾಗ ಎಷ್ಟು ಷರತ್ತನ್ನ ವಿಧಿಸಲಾಗಿದೆ ಎಂಬುದನ್ನ ಅಧ್ಯಯನ ಮಾಡುವುದಕ್ಕೆ ನಾವು ವ್ಯಾಪಾರ ಷರತ್ತು ಅಂತ ಕರಿತೀವಿ. ಇಲ್ಲಿ ಗ್ರಾಮೀಣ ಅರ್ಥವ್ಯವಸ್ಥೆಯಲ್ಲಿ ಕೃಷಿಯನ್ನ ಅವಲಂಬಿಸಿದ್ದರಿಂದ ವ್ಯಾಪಾರದ ಷರತ್ತು ಪ್ರತಿಕೂಲವಾಗಿರುತ್ತದೆ. ಏನ ಇಷ್ಟು ನೀವು ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಇಷ್ಟು ಗ್ರಾಮೀಣ ಅರ್ಥವ್ಯವಸ್ಥೆಯ ಪ್ರಮುಖ ಹದಿನಾಲ್ಕು ಲಕ್ಷಣಗಳು ಆಗಿವೆ. ಏನ ಮುಂದಿನ ಅವಧಿಯಲ್ಲಿ ಈ ಗ್ರಾಮೀಣ ಅರ್ಥವ್ಯವಸ್ಥೆಯ ಸೂಚಕಗಳ ಬಗ್ಗೆ ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಏನ ಇಲ್ಲಿಯ ತನಕ ವಿಡಿಯೋನ ಆ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸುವಂತ ಕೆಲಸವನ್ನ ಮಾಡ್ತೇನೆ. Thank you, ನಮಸ್ಕಾರ.